ಪ್ರಪಂಚದ ಅತಿದೊಡ್ಡ ಪ್ರಜಾಪ್ರಭುತ್ವ ಯಾವ ದೇಶ ಹೊಂದಿದೆ? A America, B Bharat, C China, D Russia. ಸರಿಯಾದಂಥ ಉತ್ತರ ಬಿ ಭಾರತ. ಭಾರತದಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದ್ದು, ಚುನಾವಣೆಯಲ್ಲಿ ಭಾಗವಹಿಸುವ ಮತದಾರರ ಸಂಖ್ಯೆ ಆಧಾರದ ಮೇಲೆ ಭಾರತವನ್ನು ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ದೇಶ ಎಂದು ಕರೆಯಲಾಗಿದೆ. ಪ್ರಪಂಚದ ನಾಲ್ಕನೇ ಅತಿದೊಡ್ಡ ರೈಲು ಮಾರ್ಗ ಯಾವ ದೇಶದಲ್ಲಿದೆ? A America, B Australia, C Bharat, D Russia. ಸರಿಯಾದಂಥ ಉತ್ತರ ಸಿ ಭಾರತ. ಭಾರತದಲ್ಲಿ ಒಟ್ಟು ಎಷ್ಟು ಅಧಿಕೃತ ಭಾಷೆಗಳಿವೆ? ಎ ಇಪ್ಪತ್ತು ಭಾಷೆಗಳು, ಬಿ ಇಪ್ಪತ್ತೆರಡು ಭಾಷೆಗಳು, ಸಿ ಮೂವತ್ತು ಭಾಷೆಗಳು, ಡಿ ಮೂವತ್ತೆರಡು ಭಾಷೆಗಳು. ಸರಿಯಾದಂಥ ಉತ್ತರ ಬಿ ಇಪ್ಪತ್ತೆರಡು ಭಾಷೆಗಳು. ಪ್ರಪಂಚದ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಯಾವುದು? A Cherrapunji, B Mawsynram, C Darjeeling, D Shillong. ಸರಿಯಾದಂಥ ಉತ್ತರ ಬಿ ಮೌಸಿನ್ರಾಮ್. ಇದು ಇರುವುದು ಮೇಘಾಲಯ ರಾಜ್ಯದಲ್ಲಿ. ಚಿರಾಪುಂಜಿ ಕೂಡ ಹತ್ತಿರದಲ್ಲಿದ್ದು ಇಲ್ಲಿ ಕೂಡ ಅತಿಯಾಗಿ ಮಳೆಯಾಗುತ್ತದೆ. ಇದಕ್ಕೆ ಕಾರಣ ಎಂದರೆ ಬಂಗಾಳ ಕೊಲ್ಲಿಯಿಂದ ಬೀಸುವ ತೇವಗಾಳಿ. ಭಾರತದೊಂದಿಗೆ ಅತ್ಯಂತ ಉದ್ದದ ಗಡಿರೇಖೆಯನ್ನು ಹಂಚಿಕೊಂಡ ದೇಶ ಯಾವುದು? A Pakistan, B China, C Bangladesh, D Sri Lanka. ಸರಿಯಾದಂಥ ಉತ್ತರ ಸಿ ಬಾಂಗ್ಲಾದೇಶ್. ಬಾಂಗ್ಲಾದೇಶವು ಭಾರತದೊಂದಿಗೆ ಸುಮಾರು ನಾಲ್ಕು ಸಾವಿರದ ತೊಂಬತ್ತಾರು ಕಿಲೋಮೀಟರ್ ಗಡಿರೇಖೆಯನ್ನು ಹಂಚಿಕೊಂಡಿದೆ. ಕಡಿಮೆ ನೀರು ಕುಡಿಯೋದರಿಂದ ಮೊದಲು ದೇಹಕ್ಕೆ ಯಾವ ಸಮಸ್ಯೆ ಕಾಣಿಸಿಕೊಳ್ಳುತ್ತದೆ? ಎ ಕೈಕಾಲು ಸೆಳೆತ, ಬಿ ಮೈಗ್ರೇನ್ ತಲೆನೋವು, ಸಿ ಮಲಬದ್ಧತೆ, ಸಿ ಹುಳಿತೇಗು. ಸರಿಯಾದಂಥ ಉತ್ತರ ಸಿ ಮಲಬದ್ಧತೆ. ನೀರು ಆಹಾರದ ನಾರಿನಲ್ಲಿ ಮಿಶ್ರಣವಾಗಿ ಮಲವನ್ನು ಮೃದುಗೊಳಿಸುತ್ತದೆ. ನೀರು ಕಡಿಮೆ ಕುಡಿದರೆ ಮಲ ಕಠಿಣವಾಗಿ ಹೊರಬರಲು ಕಷ್ಟವಾಗುತ್ತದೆ. ಇದರಿಂದ ಮಲಬದ್ಧತೆ ಕಾಣಿಸಿಕೊಳ್ಳುತ್ತದೆ. ದಿನಕ್ಕೆ ಎಂಟರಿಂದ ಹತ್ತು ಗ್ಲಾಸ್ ನೀರು ಕುಡಿದರೆ ಉತ್ತಮ. ತೂಕ ಇಳಿಸಲು ಯಾವ ತಪ್ಪನ್ನು ಮಾಡಿದರೆ ತೊಂದರೆ ಆಗುತ್ತದೆ? ಎ ಡಯಟ್ ನಿಯಂತ್ರಣ, ಬಿ ನಿಯಮಿತ ವ್ಯಾಯಾಮ, ಸಿ ಹೆಚ್ಚು ಉಪವಾಸ, ಡಿ ಸಮತೋಲನ ಆಹಾರ. ಸರಿಯಾದಂಥ ಉತ್ತರ ಸಿ ಹೆಚ್ಚು ಉಪವಾಸ. ಹೆಚ್ಚು ಉಪವಾಸ ಮಾಡುವುದರಿಂದ ಜೀರ್ಣಕ್ರಿಯೆ ಸಮಸ್ಯೆ, ತಲೆ ಸುತ್ತುವುದು ಮತ್ತು ದುರ್ಬಲತೆ, ಪೋಷಕಾಂಶಗಳ ಕೊರತೆ, ರಕ್ತದ ಒತ್ತಡ ಕುಸಿತ, ಮೂರ್ಛೆ ಬರುವುದು, ತೂಕ ಇಳಿಕೆಯ ಬದಲು ತೂಕ ಹೆಚ್ಚಾಗುವುದು, ಕೋಪ, ಒತ್ತಡ, ಚಿಂತೆ ಹೆಚ್ಚಾಗುತ್ತದೆ. ಇದರಿಂದಾಗಿ ಸಮತೋಲನ ಆಹಾರ ತೆಗೆದುಕೊಂಡರೆ ಈ ಸಮಸ್ಯೆಗಳಿಂದ ದೂರ ಇರಬಹುದು. ಚಂದ್ರನ ಮೇಲಿನ ಒಂದು ದಿನವು ಭೂಮಿಯ ಎಷ್ಟು ದಿನಗಳಿಗೆ ಸಮವಾಗಿರುತ್ತದೆ? ಎ ಇಪ್ಪತ್ನಾಲ್ಕು ದಿನಗಳು, ಬಿ ಹತ್ತು ದಿನಗಳು, ಸಿ ಇಪ್ಪತ್ತೊಂಬತ್ತು ಪಾಯಿಂಟ್ ಐದು ದಿನಗಳು, ಡಿ ಹನ್ನೆರಡು ದಿನಗಳು. ಸರಿಯಾದಂಥ ಉತ್ತರ ಸಿ ಇಪ್ಪತ್ತೊಂಬತ್ತು ಪಾಯಿಂಟ್ ಐದು ದಿನಗಳು, ಅಂದರೆ ಇಪ್ಪತ್ತೊಂಬತ್ತೂವರೆ ದಿನಗಳು. ಚಂದ್ರನು ಭೂಮಿ ಚಂದ್ರನು ಭೂಮಿಯಿಂದ ಸರಾಸರಿ ಎಷ್ಟು ದೂರದಲ್ಲಿ ಇದ್ದಾನೆ? ಎ ಮೂವತ್ತೆಂಟು ಸಾವಿರದ ನಾನ್ನೂರು ಕಿಲೋಮೀಟರ್, ಬಿ ಮೂರು ಲಕ್ಷದ ಎಂಬತ್ನಾಲ್ಕು ಸಾವಿರ ಕಿಲೋಮೀಟರ್, ಸಿ ಮೂರು ಸಾವಿರದ ಎಂಟುನೂರ ನಲವತ್ತು ಕಿಲೋಮೀಟರ್, ಡಿ ಮೂವತ್ತೆಂಟು ಲಕ್ಷ ಕಿಲೋಮೀಟರ್. ಸರಿಯಾದಂಥ ಉತ್ತರ ಬಿ ಮೂರು ಲಕ್ಷದ ಎಂಬತ್ನಾಲ್ಕು ಸಾವಿರ ಕಿಲೋಮೀಟರ್.
ಚಂದ್ರನ ಮೇಲೆ ಆಮ್ಲಜನಕವಿದೆಯೇ? ಎ ಹೌದು, ಬಿ ಇಲ್ಲ, ಸಿ ಸ್ವಲ್ಪ ಪ್ರಮಾಣ, ಡಿ ಹೆಚ್ಚು ಪ್ರಮಾಣ. ಸರಿಯಾದಂಥ ಉತ್ತರ ಬಿ ಇಲ್ಲ. ಚಂದ್ರನ ಮೇಲೆ ಉಸಿರಾಡಲು ಬೇಕಾಗುವಷ್ಟು ಆಮ್ಲಜನಕ ಇಲ್ಲ, ಏಕೆಂದರೆ ಚಂದ್ರನಲ್ಲಿ ಗಾಳಿ ಅಥವಾ ವಾತಾವರಣ ಬಹಳ ತೆಳ್ಳಗಾಗಿದೆ. ಅಲ್ಲಿರುವ ಆಮ್ಲಜನಕವು ಕಲ್ಲು ಮಣ್ಣುಗಳಿಂದ ರಾಸಾಯನಿಕವಾಗಿ ಬಂಧಿತವಾಗಿದೆ. ಇದರಿಂದಾಗಿ ಅಲ್ಲಿ ಆಮ್ಲಜನಕ ಇಲ್ಲ. ಎಡಗೈಯಲ್ಲಿ ಬರೆದರೆ ಏನಾಗುತ್ತದೆ? ಎ ಆಯಸ್ಸು ಕಡಿಮೆ, ಬಿ ಬುದ್ಧಿವಂತರಾಗಿರುತ್ತಾರೆ, ಸಿ ಬೇಗನೆ ಸಾಯುತ್ತಾರೆ, ಡಿ ದಡ್ಡರಾಗಿರುತ್ತಾರೆ. ಸರಿಯಾದಂಥ ಉತ್ತರ ಬಿ ಬುದ್ಧಿವಂತರಾಗಿರುತ್ತಾರೆ. ಎಡಗೈ ಬಳಕೆದಾರರ ಮೆದುಳಿನ ಬಲಗಡೆಯ ಭಾಗ ಹೆಚ್ಚು ಚುರುಕಾಗಿರುತ್ತದೆ. ಆದ್ದರಿಂದ ಇವರು ಬುದ್ಧಿವಂತರಾಗಿರುತ್ತಾರೆ. ಮನುಷ್ಯನ ದೇಹದಲ್ಲಿ ಸರಾಸರಿ ಎಷ್ಟು ಬೆವರಿನ ರಂಧ್ರಗಳು ಇರುತ್ತವೆ? ಎ ಇಪ್ಪತ್ತೈದು ಸಾವಿರ ರಂಧ್ರಗಳು, ಬಿ ಎರಡು ಲಕ್ಷ ರಂಧ್ರಗಳು, ಸಿ ಇಪ್ಪತ್ತು ಲಕ್ಷ ರಂಧ್ರಗಳು, ಡಿ ಇಪ್ಪತ್ತರಿಂದ ನಲವತ್ತು ಲಕ್ಷ ರಂಧ್ರಗಳು. ಸರಿಯಾದಂಥ ಉತ್ತರ ಡಿ ಇಪ್ಪತ್ತರಿಂದ ನಲವತ್ತು ಲಕ್ಷ ರಂಧ್ರಗಳು. ಗಾದೆ ಮಾತು: ಬುದ್ಧಿ ಇದ್ದವನಲ್ಲಿ ಶ್ರದ್ಧೆ, ನಿದ್ದೆ ಇಲ್ಲದವನಲ್ಲಿ ವಿದ್ಯೆ. ಇದರ ಅರ್ಥ ಶ್ರಮ ಮತ್ತು ಶ್ರದ್ಧೆ ಇದ್ದರೆ ಯಶಸ್ಸು ಖಂಡಿತ ಎಂಬ ಸಂದೇಶ ನೀಡುತ್ತದೆ. ಫ್ರೆಂಡ್ಸ್, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.